ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಖರನು ಶ್ರೀರಾಮನನ್ನು ನಿಂದಿಸಿದ್ದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅತ್ಯಂತ ತೇಜಸ್ವಿಯಾದ ಶ್ರೀರಾಮನು ಖರನನ್ನು ಕುರಿತು, ಎಲೈ ಖರನೇ, ನೀನು ಬಲಿಷ್ಠನಾಗಿ ಚತುರಂಗ ಬಲ ಸಮೇತನಾಗಿದ್ದ ಸಮಯದಲ್ಲಿ ಲೋಕವಿರುದ್ಧವಾದ ಕ್ರೂರ ಕರ್ಮವನ್ನೇ ಮಾಡುತ್ತಿದ್ದೆ. ಸಮಸ್ತ ಪ್ರಾಣಿಗಳಿಗೂ ಕೋಪವನ್ನು ಹುಟ್ಟಿಸುವ ಪಾಪಕರ್ಮಿಯು ತ್ರಿಲೋಕ ನಾಯಕನಾದರೂ ಭೂಮಿಯಲ್ಲಿ ಚಿರಂಜೀವಿಯಾಗಿರಲಾರನು. ಈ ರೀತಿಯಾಗಿ ಶ್ರೀರಾಮನು ತನ್ನ ರಥವನ್ನು ಕಳೆದುಕೊಂಡು ನೆಲದ ಮೇಲೆ ನಿಂತಿದ್ದ ಖರನನ್ನು ಕಂಡು ಮೂದಲಿಸುತ್ತಿರುವನು. ಲೋಕವಿರುದ್ಧವಾದ ಪಾಪಕರ್ಮವನ್ನು ಮಾಡುವ ದುರಾತ್ಮನನ್ನು ಸಮಸ್ತ ಜನರು ಸಮೀಪಿಸಿದ ದುಷ್ಟ ಸರ್ಪವನ್ನು ಕೊಲ್ಲುವಂತೆ ಕೊಲ್ಲುವರು. ಬುದ್ಧಿಪೂರ್ವಕವಾಗಿ ದ್ರವ್ಯಲೋಭದಿಂದಲೂ ಕಾಮ ಬುದ್ಧಿಯಿಂದಲೂ ಅಕೃತ್ಯವನ್ನು ಮಾಡಿದವನು ಕೆಡದಿರನು. ನೀನು ದಂಡಕಾರಣ್ಯವಾಸಿಗಳಾಗಿ ಮಹಾತ್ಮರಾದ ಋಷಿಗಳನ್ನು ಕೊಂದು ಅದರ ಫಲವನ್ನು ಪಡೆದೆ. ಲೋಕದಲ್ಲಿ ಕ್ರೂರನಾಗಿ ಪಾಪಕರ್ಮಗಳನ್ನು ಮಾಡುವವನು ಜನ್ಮಾಂತರದಲ್ಲಿ ಮಾಡಿದ ಪುಣ್ಯ ಫಲದಿಂದ ಐಶ್ವರ್ಯವಂತನಾಗಿದ್ದರು ಬೇರು ಹೋದ ಮರದಂತೆ ಭೂಮಿಯಲ್ಲಿ ಬಹುಕಾಲ ಇರಲಾರನು. ಘೋರವಾದ ಪಾಪಕರ್ಮವನ್ನು ಮಾಡಿದವನಿಗೆ ಮರಗಳಿಗೆ ಋತುಕಾಲದಲ್ಲಿ ಅವಶ್ಯವಾಗಿ ಪುಷ್ಪೋದಯವಾಗುವಂತೆ ಆ ಪಾಪಕರ್ಮಕ್ಕೆ ತಕ್ಕ ಫಲವು ಅವಶ್ಯವಾಗಿ ಬರುವುದು. ವಿಷದೊಡನೆ ಕೂಡಿದ ಅನ್ನವನ್ನು ಭುಜಿಸಿದವರಿಗೆ ಶೀಘ್ರದಲ್ಲಿಯೇ ದೇಹಪತನವಾಗುವಂತೆ ಪಾಪಕರ್ಮಗಳಿಗೆ ಅವರು ಮಾಡಿದ ಪಾಪಕ್ಕೆ ತಕ್ಕ ಫಲವು ಶೀಘ್ರದಲ್ಲಿಯೇ ಆಗುವುದು. ನೀನು ಸಮಸ್ತ ಪ್ರಾಣಿಗಳಿಗೂ ಅಹಿತನಾಗಿ ಘೋರವಾದ ಪಾಪಕರ್ಮವನ್ನು ಮಾಡಿ ನಿನ್ನ ಪ್ರಾಣಗಳನ್ನು ನೀಗಿಕೊಳ್ಳಬೇಕೆಂಬ ಬುದ್ಧಿಯಿಂದ ನನ್ನ ಸಮೀಪಕ್ಕೆ ಬಂದೆ. ಸರ್ಪಗಳು ಹುತ್ತದ ಬಿಲಗಳನ್ನು ಬಗೆದು ಹೋಗುವಂತೆ ನನ್ನಿಂದ ಸಂಧಾನ ಮಾಡಲ್ಪಡುವ ಸುವರ್ಣಮಯವಾದ ಬಾಣಗಳು ನಿನ್ನ ಶರೀರವನ್ನು ಬಗೆದು ಹೊಕ್ಕು ಉಚ್ಚಳಿಸುವವು. ದಂಡಕಾರಣ್ಯವಾಸಿಗಳಾಗಿ ಧರ್ಮಾತ್ಮರಾದ ಋಷಿಗಳನ್ನು ಕೊಂದಂತಹ ನೀನು ಈ ಸಮರದಲ್ಲಿ ನನ್ನ ಬಾಣಗಳಿಂದ ಗಾಯಪಡೆದು ಯಮಮಂದಿರವನ್ನು ಸೇರುತ್ತೀಯೆ. ನನ್ನ ಬಾಣಗಳಿಂದ ನಿನ್ನ ಶಿರಚ್ಛೇದವಾಗುವುದನ್ನು ನಿನ್ನಿಂದ ಬಾಧೆಪಟ್ಟಿರುವ ಋಷಿಗಳು ನೋಡುವರು. ಮೊದಲು ನಿನ್ನ ಭುಜಬಲ ಪರಾಕ್ರಮಗಳಿಂದ ಮುರಿದೋಡಿದ ದೇವತೆಗಳು ವಿಮಾನಾರೂಢರಾಗಿ ಸಮರದಲ್ಲಿ ಬೀಳುವ ನಿನ್ನನ್ನು ನೋಡಿ ಹರ್ಷಪಡುವರು. ಇನ್ನು ನಿನ್ನ ಮನಸ್ಸು ಬಂದಂತೆ ಯುದ್ಧ ಸನ್ನಾಹ ಮಾಡಿಕೊಂಡು ನನ್ನೊಡನೆ ಯುದ್ಧವನ್ನು ಮಾಡು. ಇಂದೇ ನನ್ನ ಶರಗಳಿಂದ ತಾಳೆ ಹಣ್ಣನ್ನು ಕೆಡಹುವಂತೆ ನಿನ್ನ ಶಿರಸ್ಸನ್ನು ಕತ್ತರಿಸಿ ಕೆಡಹುವೆನು ಎಂದು ನುಡಿದನು.
ಈ ಮಾತನ್ನು ಕೇಳಿ ಖರನು ಕೋಪಾಯುಕ್ತನಾಗಿ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಶ್ರೀರಾಮನನ್ನು ಕುರಿತು ಈ ರೀತಿಯಲ್ಲಿ ಹೇಳಿದನು. ಎಲೈ ರಾಮ, ಹೇಡಿಯಾದ ನೀನು ಸಮರದಲ್ಲಿ ಕೆಲವು ಹುಲು ರಾಕ್ಷಸರನ್ನು ಕೊಂದ ಗರ್ವದಿಂದ ಬಹುಪರಾಕ್ರಮಿಯೆಂದು ಹೇಳಿಕೊಳ್ಳುತ್ತಾ ನಿನ್ನನ್ನು ನೀನೇ ಕೊಂಡಾಡಿಕೊಳ್ಳುತ್ತಿದ್ದೀಯೆ. ಪರಾಕ್ರಮಿಗಳಾದ ಉತ್ತಮ ಪುರುಷರು ಗರ್ವಿಸಿ ತಮ್ಮನ್ನು ತಾವೇ ಹೊಗಳಿಕೊಳ್ಳುವರೇ? ಹುಲು ಮನುಷ್ಯರಾಗಿ ಹೇಡಿಗಳಾದ ಕ್ಷತ್ರಿಯಾಧಮರು ನಿನ್ನಂತೆ ತಮ್ಮ ಪರಾಕ್ರಮ ವಾರ್ತೆಗಳನ್ನು ನುಡಿದುಕೊಳ್ಳುವರಲ್ಲದೆ ಸತ್ಕುಲ ಪ್ರಸೂತನಾಗಿ ಪರಾಕ್ರಮಿಯಾದವನು ಸಮರದಲ್ಲಿ ಹೆಚ್ಚಾಗಿ ನುಡಿಯನು. ನಿನಗೆ ಮೃತ್ಯುಕಾಲವು ಸಂಭವಿಸಿದ್ದರಿಂದ ನಿನ್ನನ್ನು ನೀನೇ ಸ್ತೋತ್ರ ಮಾಡಿಕೊಳ್ಳುತ್ತಿದ್ದೀಯೆ. ಇದು ನಿನಗೆ ಸರ್ವದಾ ಲಘುತ್ವವನ್ನು ಉಂಟು ಮಾಡುತ್ತದೆ. ಸಮಸ್ತ ಗೈರಿಕಾದಿ ಧಾತುಗಳಿಂದ ಪರಿಪೂರ್ಣವಾಗಿ ಚಲನವಿಲ್ಲದಿರುವ ಪರ್ವತದಂತೆ ದೃಢವಾಗಿ ಗದಾಪಾಣಿಯಾಗಿ ಮುಂದುಗಡೆಯಲ್ಲಿರುವ ನನ್ನನ್ನು ನೋಡಿದೆಯಾ? ಇನ್ನು ಗದಾಪಾಣಿಯಾದ ನಾನು ರಣರಂಗದಲ್ಲಿ ನಿನ್ನ ಪ್ರಾಣಾಪಹಾರವನ್ನು ಮಾಡುವುದಕ್ಕೆ ಲೋಕಸಂಹಾರಕನಾದ ಯಮನಂತೆ ನಿಂತಿದ್ದೇನೆ. ನಿನ್ನ ಮನಸ್ಸು ಬಂದಂತೆ ನುಡಿದುಕೋ, ನಾನು ನಿನ್ನೊಡನೆ ನುಡಿದಾಡುವವನಲ್ಲ. ಸೂರ್ಯನು ಅಸ್ತಾಚಲವನ್ನೈದಿದರೆ ಇಂದಿನ ಯುದ್ಧಕ್ಕೆ ವಿಘ್ನವಾಗುವುದು. ನೀನು 14,000 ಮಂದಿ ರಾಕ್ಷಸರನ್ನು ಕೊಂದೆ. ಈ ನಾನು ನಿನ್ನನ್ನು ಕೊಂದು ಅವರ ಋಣವನ್ನು ತೀರಿಸುತ್ತೇನೆ ಎಂದು ನುಡಿದು ಬಲಗೈಯಿಂದ ಸಿಡಿಲಂತೆ ಪ್ರಜ್ವಲಿಸುತ್ತಿದ್ದ ಗದೆಯನ್ನು ತಿರುಗಿಸಿ ಪ್ರಯೋಗಿಸಲು ಆ ಗದೆಯು ಕಿಡಿಯನ್ನುಗುಳುತ್ತಾ ತನ್ನ ಜ್ವಾಲೆಯಿಂದ ಎಲ್ಲವನ್ನೂ ದಹಿಸಿ ಭಸ್ಮ ಮಾಡುವ ಯಮನ ಕಾಲದಂಡದಂತೆ ಶ್ರೀರಾಮನ ಮೇಲೆ ಎರಗಿತು. ಶ್ರೀರಾಮನು ತನ್ನ ಬಾಣಗಳಿಂದ ಅದನ್ನು ತುಂಡು ತುಂಡು ಮಾಡಲು ಆ ಗದೆಯು ನುಗ್ಗು ನುರಿಯಾಗಿ ಮಂತ್ರೌಷಧಿಗಳಿಂದ ತಡೆಯಲ್ಪಟ್ಟ ಕೃಷ್ಣ ಸರ್ಪದಂತೆ ಭೂಮಿಯಲ್ಲಿ ಬಿದ್ದಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.